ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಇವತ್ತೊಂದು ಸ್ವಲ್ಪ ಎಲ್ಲ ಚೇಂಜ್ ಆಗ್ಯದ. ರಂಗೋಲಿ ವಿಡಿಯೋ ಬ್ಯಾರೆ ಬಿಡ್ರಿ ಒಂದು ಸಪ್ರೇಟ ಅಂದಿದ್ದಕ್ಕೆ ಇವತ್ತು ಸಪ್ರೇಟಾಗಿ ಕಳಿಸೀನಿ. ನೋಡೋಣ, 1 ವೀಕ್ ಅಂತೂ ರಂಗೋಲಿ ವಿಡಿಯೋ ಬೇರೆ ಕಳಿಸ್ಲಿಕತ್ತೀನಿ ರೀ, ಸೆಂಡ್ ಮಾಡ್ತೀನಿ. ರಿಸಲ್ಟ್ ಚಲೋ ಅನ್ನಿಸ್ತು ಅಂದ್ರೆ ಕಂಟಿನ್ಯೂ ಮಾಡೋಣ, ಮತ್ತು ಇಲ್ಲ ಅಂದ್ರೆ ಆ್ಯಸ್ ಯೂಶುವಲ್ ಆಗಿ ನಮ್ಮ ನಿಮ್ಮದು ಒಂದೇ vlog ಒಳಗೆ ಇರ್ತದೆ. ಮತ್ತು ಈಗ ನೋಡ್ಲಿಕತ್ತದ್ದು ಇವತ್ತಿನ ಪೂಜಾ ರೀ, ಚಾತುರ್ಮಾಸ ರಂಗೋಲಿ ಆರತಿ. ದಿನನಿತ್ಯ ಚಾತುರ್ಮಾಸ ಒಳಗೆ ಆರತಿ ಇರ್ತದೆ, ಲಕ್ಷ್ಮೀನಾರಾಯಣರ ಪೂಜಾ, ಮತ್ತು ಹಂಗೆ ಎಲ್ಲ ಹನುಮಪ್ಪನ ಗುಡ್ಡ, ಇವೆಲ್ಲ ರಂಗೋಲಿ ಅಂತೂ ಈ ಮಣಿ ಕೆಳಗೆ ಅಷ್ಟೂ ರಂಗೋಲಿ ಇರ್ತಾವ್ರಿ. ಮತ್ತು ನಾರಾಯಣ ಹೃದಯ ಇರ್ತದೆ, ಲಕ್ಷ್ಮೀ ಹೃದಯ ರಂಗೋಲಿ ಇರ್ತದೆ, ಎಲ್ಲ ರಂಗೋಲಿಗಳು ಇರ್ತಾವ್ರಿ. ಮತ್ತು ಇವು ಟೈಮ್ ಎಷ್ಟು ತಗೋತದ್ರಿ ನಿಮಗೂ ಗುರ್ತದ. ಒಬ್ಬೊಬ್ರು ಅಚ್ಚು ಇಟ್ಟು ಬಿಡ್ತಾರಪ್ಪ ಇದ್ರದ್ದು ಚಾತುರ್ಮಾಸದ ಅಚ್ಚು. ನನಗೇನದು ರೂಢಿ ಇಲ್ರಿ, ಹಿಂಗಾಗಿ ನಾನು ಅಚ್ಚು ಏನು ಇಡ್ಲಿಕ್ಕೆ ಹೋಗಂಗಿಲ್ಲ. ನಾ ರಂಗೋಲಿ ಹಾಕಿ ಇದು ಮಾಡಿರ್ತೀನಿ. ಭಾಳ ಅಂದ್ರೆ ಒಂದು 15 ನಿಮಿಷ ಆಗ್ತದೆ ಸ್ತೋತ್ರ ಎಲ್ಲ ಅಂತಂದ್ರೆ ಒಂದು 30 ಮಿನಿಟ್ಸರೇ ಬೇಕ್ರಿ ದೇವ್ರ ಮುಂದೆ ಟೈಮು. ಆ್ಯಕ್ಚುಲಿ 1 ಅವರ್ ನಾವು ಕೊಡಬೇಕು ಟೈಮು. ನಾನು 30 ಮಿನಿಟ್ಸ್ವರೆಗೂ ಆಗ್ತದೆ. ಮುಂದೆ ಹಂಗೆ ಸ್ತೋತ್ರ ಅವೆಲ್ಲ ಮತ್ತೆ 1 ಅವರ್ ಆಗ್ತವ್ರೆ ಕೆಲಸ ಮಾಡ್ಕೋತ. ಈಗೇನದ ಮತ್ತು ರಾತ್ರಿನೇ ನಾವು ಬರ್ಷಿನ ಕಟ್ಟಿ ಎಲ್ಲ ತೊಳೆದು ಎಲ್ಲ ಮಾಡಿರ್ತೀವಿ, ಮತ್ತು ಮುಂಜಾನೆ ಬಿಸಿನೀರು ಅದು ಮಾಡ್ಕೊಂಡಿರ್ತೀವಿ ಅಂತ ಹೇಳಿ ಅಡುಗೆ ಮಾಡೋ ಹೊತ್ನ್ಯಾಗ ಮತ್ತೊಮ್ಮೆ ನಾ ಏನು ಮಾಡ್ತೀನಿ ರೀ, ಸ್ವಲ್ಪ ಒದ್ದಿ ಅರ್ಬಿಲೆ ಒರೆಸಿ ರಂಗೋಲಿ ಹಾಕಿ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ರೀ. ಮತ್ತು ಇವತ್ತಿನೂ ಸ್ಪೆಷಲ್ ಅಂತಂತೀರೇನು ರೀ, ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಆದ ಹೆಲ್ದಿ ಅಡುಗೆ ಮಾಡ್ಲಿಕತ್ತೀನಿ ರೀ. ದಪಾಟಿ ರೀ. ನಮ್ಮ ಕಡೆ ದಪಾಟಿ ಅಂದ್ಬಿಟ್ರೆ ಎಲ್ಲಾರ ಬಾಯಾಗೂ ನೀರು ನೋಡ್ರಿ. ಯಾಕಂದ್ರೆ ದಪಾಟಿ ಅಂದ್ರೆ ಅದ್ರದ್ದೊಂದು ಟೇಸ್ಟ್ ಬೇರೆ. ಮತ್ತು ನಮ್ಮ ಸೈಡೆಲ್ಲ ಈಗ ಬಹಳ ದೂರ ಊರಿಗೆಲ್ಲ ಹೋಗ್ತಿರ್ತಾರಲ್ರಿ, ದಪಾಟಿನೇ ಕಟ್ಕೊಂಡು ಹೋಗ್ತಾರೆ, ಯಾಕಂದ್ರೆ ಕೆಡಲ್ರಿ ಅವು. ಅದ್ರ ಸಲುವಾಗಿ ನಾನು ನೋಡ್ರಿ ದಪಾಟಿ ಮಾಡಲಿಕ್ಕೆ 2 ಗ್ಲಾಸು ಜೋಳದ ಹಿಟ್ಟು, 1 ಗ್ಲಾಸು ಕಡಲೆ ಹಿಟ್ಟು ಮತ್ತು ಒಂದು ಅರ್ಧ ಗ್ಲಾಸು ಅಕ್ಕಿ ಹಿಟ್ಟು ಇಷ್ಟು ಹಾಕೀನ್ರಿ. ಹೆಸರು ಹಾಕೋತೀನಿ ರೀ ಚೆಂದಾಗಿ. ನೀರು ಕುದಿಯೋ ನೀರನ್ನು ಹೆಸರು ಅಂತೀವಿ ನಾವು. ಅದಕ್ಕೆ ಕೆಲವೊಂದು ವರ್ಡ್ಸು ನಿಮಗೆ ಗೊತ್ತಾಗಂಗಿಲ್ಲ, ಮಂಡ್ಯ ಮತ್ತು ಬೆಂಗಳೂರು ಸೈಡ್ದವರಿಗೆ ಮತ್ತು ಮಂಗಳೂರು ಸೈಡ್ದವರಿಗೆ ಗೊತ್ತಾಗಂಗಿಲ್ಲ. ಆದರೂ ಕೂಡ ನನಗೆ ಎಲ್ಲಿ ನಿಮಗೆ ತಿಳಿಯಂಗಿಲ್ಲ ಅಂತ ನನ್ನ ಮನಸ್ಸು ಹೇಳ್ತದ, ಅಲ್ಲಿ ಒಂಚೂರು ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ರೀ. ಮತ್ತು ಈ ದಪಾಟಿ ಒಳಗೆ ನಾ ಏನೇನು ಹಾಕ್ಲಿಕತ್ತೀನಿ ಅಂತೀರೇನ್ರಿ, ಒಂದು ಫುಲ್ ಸೂಡ ಕೊತ್ತಂಬರಿ ಹಾಕ್ಲಿಕತ್ತೀನಿ ರೀ, ಮತ್ತೊಂದು 4-5 ಹಸಿ ಮೆಣಸಿನ್ಕಾಯಿ. ಮತ್ತು ಕೊತ್ತಂಬರಿ ಏನದ ಚೆಂದಾಗಿ ಬಿಡಿಸ್ಕೊಂಡು ತೊಳೆದು ಉಪ್ಪಿನ ನೀರಾಗ ಒಂದು 2 ಸರಿ ತೊಳೆದು, ಮತ್ತು ಅದರೊಳಗೆ ಒಂದು 5-6 ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಡು ತೆಗೆದ್ಬಿಡ್ತೀನಿ ನೋಡ್ರಿ. ಮತ್ತು ಇದೇನು ಹೆಸರು ಹಾಕೋತಿರ್ತೀನಲ್ಲ ಅದರ ಒಳಗೆ ಅದಷ್ಟು ಹಾಕಿ ಚೆಂದಾಗಿ ಅಷ್ಟು ಮಿಕ್ಸ್ ಮಾಡಿ ನಾವೇನು ಇದನ್ನು ಮಾಡ್ತಿರ್ತೀವಲ್ರಿ ಥಾಲಿಪಟ್ಟು, ಅದೇ ಥರ ದಪಾಟಿ ಸೇಮ್ ನೋಡ್ರಿ. ಬಟ್ ಥಾಲಿಪಟ್ಟಿಗೆ ಏನದ ನಾವು ಹೆಸರು ಹಾಕೊಳಂಗಿಲ್ರಿ, ಬಿಸಿನೀರು ತಣ್ಣೀರೊಳಗೆ ಕಲಸ್ಕೋತೀವಿ ಎಲ್ಲ ವೆಜಿಟೇಬಲ್ಸ್ ಮಿಕ್ಸ್ ಮಾಡಿ. ಬಟ್ ಇದು ಧಪಾಟಿ ಒಳಗೆ ಏನದ ಸ್ವಲ್ಪ ಮಸಾಲೆ ಪುಡಿ ರೆಡಿ ಮಾಡ್ಕೋತೀವಿ ರೀ. ಅದರೊಳಗೆ ಹೇಳಿದ್ನಲ್ರಿ, ಒಂದು 4-5 ಹಸಿಮೆಣ್ಸಿನ್ಕಾಯಿ, ಒಂದು ಸೂಡು ಕೊತ್ತಂಬರಿ ಮತ್ತು ಒಂದಿಷ್ಟು ಜೀರಿಗೆ, ಸ್ವಲ್ಪ ಹಿಂಗೆ ಹಾಕಿದ್ರು ನಡೀತದ್ರಿ. ಇಷ್ಟು ಹಾಕಿ ಪೇಸ್ಟ್ ಮಾಡಿಕೊಂಡು ಇದ್ರೊಳಗೆ ಹಾಕಿಬಿಡೋಣಂತ್ರಿ. ಮತ್ತು ಇನ್ನೊಂದ್ರಿ, ದಪಾಟಿ ಹಿಟ್ಟ ರೆಡಿ ಮಾಡಿಸ್ತಾರ್ರಿ ನಮ್ಮ ಕಡೆ ಒಬ್ಬೊಬ್ರು. ಅದ್ರೊಳಗೆ ಏನೇನು ಹಾಕ್ತಾರೆ ಗೊತ್ತೇನ್ರಿ? ಜೋಳ ರೀ. ಜೋಳ 1 kg ತೊಗೊಂಡ್ರಂದ್ರೆ ಒಂದು ಅರ್ಧ kg ಏನದ ಅಕ್ಕಿ ಹಾಕ್ತಾರೆ ರೀ. ಅದ್ರೊಳಗೆ ಅಕ್ಕಿ, ಕಡ್ಲಿ ಬ್ಯಾಳಿ, ಸ್ವಲ್ಪ ಹೆಸರು ಬ್ಯಾಳಿ ಎಲ್ಲಾನೇ ಮಿಕ್ಸ್ ಮಾಡಿ ಅದ್ರೊಳಗೆ ಏನದ ಮತ್ತು ಇವೆಲ್ಲ ಜೀರಿಗೆ ಇವನ್ನೆಲ್ಲ ಮತ್ತು ಅವನು ಹಾಕಿರ್ತಾರ್ರಿ. ಅಷ್ಟು ಹಾಕಿ ಗಿರಣಿ ಒಳಗೆ ಬೀಸ್ಕೊಂಡು ಬಂದ್ಬಿಡ್ತಾರ್ರಿ. ಬಟ್ ನಾನು ಹಿಟ್ಟೊಳಗೆ ಮನೆ ಒಳಗೆ ಹೆಂಗೂ ಅವಲ್ರಿ, ಅದಕ್ಕೆ ಅದನ್ನು ಮಿಕ್ಸಿ ಮಾಡ್ಕೊಳಕತ್ತೀನಿ ರೀ. ಮತ್ತು ಮಿಕ್ಸಿ ಒಳಗೆ ಒಂಚೂರು ನಾನು ಹೇಳಿದ್ನಲ್ರಿ, ಉಪ್ಪು ಹಾಕಿ ಮತ್ತು ಅದ್ರೊಳಗೆ ಒಂದಿಷ್ಟು ಜೀರಿಗೆ ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ ರೀ. ಈಗ ಆ ಪೇಸ್ಟನ್ನು ಇದ್ರೊಳಗೆ ಹಾಕಿ ಕಲ್ಸ್ಕೊಂಡು ಬಿಡೋಣಂತ್ರಿ. ಇಷ್ಟು ಟೇಸ್ಟ್ ಆಗ್ತದ್ರಿ ಮತ್ತು ಕಲರ್ ಕೂಡ ಅಷ್ಟೇ ಚಂದ ಬರ್ತಾವ್ರಿ. ಯಾಕಂದ್ರೆ ಕೊತ್ತಂಬರಿನೂ ಹಸಿರು ಇರ್ತದ್ರೆ ಮಿಕ್ಸಿ ಮಾಡಿರ್ತೀವಿ, ಅದು ಗ್ರೀನ್ ಇರ್ತದೆ. ಅದ್ರೊಳಗೆ ಅರ್ಶಿನ ಪುಡಿ ಹಾಕಿರ್ತೀವಿ ಯೆಲ್ಲೋ, ಮತ್ತು ಯೆಲ್ಲೋ ಆ್ಯಂಡ್ ಗ್ರೀನ್ ಮಿಕ್ಸ್ ಆಗಿ ಅದು ಒಂದು ಡಿಫ್ರೆಂಟ್ ಕಲರೇ ಬರ್ತದ್ರಿ. ಭಾಳ ಚಂದ ಆಗ್ತದ್ರಿ, ಟೇಸ್ಟಿನೂ ಆಗ್ತಾವ್ರಿ. ಈಗ ಪೇಸ್ಟ್ ಮಾಡಿ ನಾನು ಈ ಹಿಟ್ಟೊಳಗೆ ಹಾಕೀನ್ರಿ. ಅದ್ರ ಮೇಲೆ ಏನು ಮಾಡಿಬಿಡ್ತೀನಿ, ಹೆಸರು ಬರ್ತದಲ್ರಿ, ಈಗೇನು ನೀರು ಕುದಿಲಿಕ್ಕೆ ಇಟ್ಟಿನಲ್ರಿ, ಆ ಹೆಸರು ಹಾಕ್ಕೊಂಡು ಹಿಟ್ಟು ನಾದ್ಕೊಂಡು ಬಿಡ್ತೀನಿ ರೀ. ಮತ್ತು ಇನ್ನೊಂದು ಪಲ್ಯ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ, ನನ್ನ ಮಗಳು ಒಂದಿಷ್ಟು ವಟಾಣಿ ಮತ್ತು ದೊಡ್ಡ ಕಡಲೆ ಅವನ್ನ ಎರಡೂ ನೆನೆ ಹಾಕಿದ್ಲು ರೀ. ಆಕಿ ಸಾಯಂಕಾಲ ಏನೋ ಪಾನಿಪುರಿ ಮಾಡಾಕಿದ್ದ ಅಂತ್ರಿ, ಅದ್ರ ಸಲುವಾಗಿ ಅದ್ರೊಳಗೆ ನಾವೊಂದಿಷ್ಟು ಏನು ಮಾಡಿದೆ ರೀ, ಹೆಸರು ಕಾಳು ನೆನೆ ಹಾಕಿದ್ದೆ. ಹೆಸರು ಕಾಳು ಒಂದಿಷ್ಟು ವಟಾಣಿ ಮತ್ತು ಕಡ್ಲಿ ಏನವಲ್ಲ ಅಷ್ಟು ಕೂಡ ನಾನು ಪಲ್ಯ ಮಾಡ್ಲಿಕತ್ತೀನಿ ರೀ. ದಪಾಟಿಗೆ ಏನ್ರಿ ಏನು ಹಚ್ಕೊಂಡು ತಿಂದ್ರು ಟೇಸ್ಟ ನೋಡ್ರಿ. ಯಾಕಂದ್ರೆ ದಪಾಟಿನೇ ಟೇಸ್ಟ್ ಆಗಿರ್ತಾವ. ಅದಕ್ಕೆ ಒಂದಿಷ್ಟು ಹಿಂಡಿ ಮೊಸರ, ಹಿಂಡಿ ಬೆಣ್ಣೆ, ಪಲ್ಯ ಏನು ಹಚ್ಚಿದ್ರು ಟೇಸ್ಟು ಅಥವಾ ಚಟ್ನಿ ಎಲ್ಲಾನೇ ಟೇಸ್ಟ್ ಆಗ್ತದ್ರಿ. ಆದ್ರೂ ನಾ ಹಿಟ್ಟೊಳಗೆ ಇನ್ನೊಂದಿಷ್ಟು ಮತ್ತೇನು ಮಸಾಲೆ ಹಾಕೊಂಡೆ ಗೊತ್ತೇನ್ರಿ, ಇನ್ನೂ ಒಂಚೂರು ಟೇಸ್ಟು ಜಾಸ್ತಿ ಆಗಲಿ ಅಂಥೇಳಿ ಮೊನ್ನೆ ಒಂದು ಮಸಾಲೆ ಪುಡಿ ಮಾಡ್ಕೊಂಡಿದ್ವಿ ಅಲ್ರಿ, ಶಾಖ ವೃತ್ತದ್ರಿ. ಏನೇನು ಹೇಳ್ರಿ? ಜೀರಿಗೆ, ಇಂಗು ಮತ್ತು ಮೆಣಸು, ಇವು ಮೂರು ಕೂಡ ನಾವು ಒಂದಿಷ್ಟು ಮಸಾಲೆ ಪುಡಿ ಮಾಡ್ಕೊಂಡು ಪೌಡ್ರ್ ಇಟ್ಕೊಂಡಿದ್ದೆ, ಅದನ್ನು ಒಂದು ಸ್ವಲ್ಪ ಹಾಕಿದ್ದೆ ರೀ. ಯಾಕಂದ್ರೆ ಈ ಕ್ಲೈಮೇಟಿಗೆ ಕೆಮ್ಮು ನೆಗಡಿ ಎಲ್ಲ ಭಾಳ ಬರ್ಲಿಕತ್ತದ, ಅದಕ್ಕೆ ಒಂಚೂರು ಮೆಡಿಸಿನ್ ರೂಪವಾಗಿ ಅದನ್ನು ಎಲ್ಲ ಅದಕ್ಕೂ ಒಂಚೂರು ಹಾಕಿರ್ತೀನಿ ರೀ. ಈಗ ನಾ ಪಲ್ಯಕ್ಕಾದ್ರೂ ರೀ ಅದಕ್ಕೆ ಏನೂ ಹಾಕಂಗಿಲ್ಲ ರೀ, ಖಾರ ಪುಡಿ ಹಸಿಮೆಣ್ಸಿನ್ಕಾಯಿ ಏನೂ ಹಾಕಂಗಿಲ್ಲ ರೀ, ಅದೇ ಮಸಾಲೆ ಪುಡಿನೇ ಹಾಕ್ತೀನಿ ರೀ. ಯಾಕಂದ್ರೆ ಹೆಂಗೂ ರೀ ಈ ಮೆಣಸು ಖಾರಾಗಿದ್ದೇ ಇರ್ತಾವ, ಡಿಫ್ರೆಂಟ್ ಟೇಸ್ಟ್ ಕೊಡ್ತದ್ರಿ. ಅದಕ್ಕೆ ಇವತ್ತು ಆ ಪಲ್ಯ ಮಾಡ್ಲಿಕತ್ತೀನಿ, ಖಾರ ಪುಡಿ ಮಸಾಲೆ ಪುಡಿ ಏನೂ ಹಾಕ್ಲಾರ್ದ ಶಾಖ ಇರ್ತದ ಮಸಾಲೆ ಪುಡಿ ಹಾಕೇ ಮಾಡ್ಲಿಕತ್ತೀನಿ ರೀ. ಆದ್ರೆ ಇದ್ರೊಳಗೆ ನಾನು ಸೊಪ್ಪು ಯೂಸ್ ಮಾಡ್ಲಿಕತ್ತೀನಿ ರೀ, ಸಬ್ಬಸಿಗೆ ಸೊಪ್ಪು. ಮತ್ತು ತಿಂದು ನೋಡೇ ವಿಡಿಯೋ ಮಾಡ್ಲಿಕತ್ತೀನಿ ರೀ. ಭಾಳ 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 ಮಸ್ತಾಗಿತ್ತು ರೀ, ಎಲ್ಲರೂ ಭಾಳ ಲೈಕ್ ಮಾಡಿದರು. ಅದಕ್ಕೆ ನೀವು ಹಿಂಗೆ ಮಾಡಿ ನೋಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಧಪಾಟಿಗೆ ಈ ರೊಟ್ಟಿಗೆ ಏನು ಡಿಫ್ರೆನ್ಸು ಅಂತ ಕೇಳ್ತೀರಿ. ರೊಟ್ಟಿ ನೋಡ್ರಿ ಒಂಚೂರು ದಪ್ಪಾಗಿ ಮಾಡಿದ್ರು ಟೇಸ್ಟ್ ಆಗ್ತದ, ಹೆಂಗೂ ನಡೀತಿರ್ತದೆ. ಯಾಕಂದ್ರೆ ಹಾಲು ಭಾಕ್ರಿ ಮಸಾಲೆ ಮೊಸರು ಇವೆಲ್ಲ ಹಾಕಿ ಕಲಸ್ಕೊಂಡು ತಿನ್ಲಿಕ್ಕೂ ಟೇಸ್ಟ್ ಆಗ್ತದೆ. ದಪ್ಪ ಆದ್ರೂ ನಡೀತಾವ. ಬಟ್ ದಪಾಟಿ ಏನದ ಅಲ್ರಿ, ಒಟ್ಟ ದಪ್ಪ ಮಾಡೋ ಹಂಗಿಲ್ರಿ, ತೆಳ್ಳಗ ಮಾಡ್ಬೇಕ್ರಿ ಇವನ್ನ. ತೆಳ್ಳಗ ಎಷ್ಟು ಆಗ್ತಾವ ಅಷ್ಟು ಟೇಸ್ಟ್ ನೋಡ್ರಿ ಇವು. ಇವನ್ನ ಒಂದು 15-20 ದಿವ್ಸಗಟ್ಲೆ ಏನು ಟೂರಿಗೆ ಹೋಗ್ತಿರ್ತಾರಲ್ರಿ ನಮ್ಮ ಸೈಡ, ಅವರು ಇವನ್ನ ಕಟ್ಕೊಂಡು ಹೋಗ್ತಾರ್ರಿ. ಯಾಕಂದ್ರೆ ಶೇಂಗಾ ಹಿಂಡಿ, ಪುಟಾಣಿ ಹಿಂಡಿ ಇವನ್ನೆಲ್ಲ ಹಾಕ್ಕೊಂಡು ಒಂದಿಷ್ಟು ದಪಾಟಿ, ಒಂದಿಷ್ಟು ಚಪಾತಿ, ರೊಟ್ಟಿ ಇವನ್ನ ಕಟ್ಕೊಂಡು ಹೋದ್ರಂದ್ರಿ ಯಾವ ಹೋಟೆಲ್ನ್ಯಾಗೂ ಹಣಿಕೆ ಹಾಕೋ ಅವಶ್ಯಕತೆ ಬೀಳಂಗಿಲ್ರಿ. ಬೇಕಂದ್ರೆ ಒಂಚೂರು ಮೊಸರು ಪ್ಯಾಕೆಟ್ ಒಂದು 10 ರೂಪಾಯಿ ಕೊಟ್ಟು ತೊಗೊಂಡು ಬಿಟ್ರೆ ಮುಗೀತು ನೋಡ್ರಿ. ನೀವು ಎಲ್ಲಿ ಬೇಕಾದಲ್ಲಿ ಟೂರಿಗೆ ಹೋಗಿ ಬರ್ರಿ, ನಿಮ್ಮ ಕಿಶೆದಾಗ ರೊಕ್ಕ ಹಂಗೆ ಇರ್ತಾವ್ರಿ, ಮತ್ತು ಆರೋಗ್ಯನೂ ಹಂಗೆ ಇರ್ತದ್ರಿ. ಊರಿಗೆ ಹೋಗಿ ಬಂದೆ ಕೆಮ್ಮು ಬಂತು, ನೆಗಡಿ ಬಂತು, ಆರಾಮ್ ತಪ್ತು ಏನೂ ಇರಂಗಿಲ್ರಿ. ಅದಕ್ಕೆ ಈ ಹಿಟ್ಟೇನದ ರೀ ಭಾಳ ಚಂದಾಗಿ ನಾದ್ಕೋಬೇಕಾಗ್ತದ್ರಿ. ಯಾಕಂದ್ರೆ ನಾವು ಎಷ್ಟು ಚಂದ ನಾದ್ಕೋತೀವಿ ಅಷ್ಟು ತೆಳ್ಳಗ ಮಸ್ತ್ ಟೇಸ್ಟಿಯಾದ ಧಪಾಟಿ ಮಾಡಿ ತೆಗಿಬೋದ್ರಿ. ನೋಡ್ರಿ ಈಗಂತೂ ಹಿಟ್ಟು ರೆಡಿ ಆಯ್ತು. ಇನ್ನೇನದ ದಪ ದಪ ಬಡಿಯೋದದ, ದಪಾಟಿ ಮಾಡೋದದ ರೀ. ದಪಾಟಿ ಹಚ್ಲಿಕ್ಕೆ ಏನದ ಜೋಳದ ಹಿಟ್ಟು ಒಂದಿಷ್ಟು ಹಾಕೊಂಡು ಬಿಡ್ತೀನಿ ರೀ. ಬರ್ರಿ ದಪಾಟಿ ಮಾಡೋಣಂತ, ನೀವು ಟೇಸ್ಟ್ ನೋಡಿ ಹ್ಯಾಂಗಾಗಿದ್ದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೇ ಬಿಡಾಕೆಂತ್ರಿ. ನೋಡ್ರಿ ಇಷ್ಟು ಹಿಟ್ಟು ರೆಡಿ ಆಯಿತು. ನಾನು ಇಷ್ಟು ಹಿಟ್ಟೊಳಗ್ರಿ ಭಕ್ರಿ ಮಾಡಂದ್ರೆ ಒಂದು 15-16 ಭಕ್ರಿ ಮಾಡ್ತೀನಿ ರೀ. ಬಟ್ ದಪಾಟಿ ಮಾಡಂದ್ರೆ ಒಂದು 20-22 ದಪಾಟಿ ಆಗ್ತಾವ್ರಿ. ಯಾಕಂದ್ರೆ ಹಿಟ್ಟು ಕ್ವಾಂಟಿಟಿ ಕಡಿಮೆ ತೊಗೋಬೇಕ್ರಿ. ಇದ್ರದ್ದು ಸೈಜ್ ಏನದ ಭಕ್ರಿಯ ಸೈಜ ರೀ, ಬಟ್ ಕ್ವಾಂಟಿಟಿ ಕಡಿಮೆ ತೊಗೊಂಡು ತೆಳ್ಳಗಾಗಿ ಮಾಡೋದದ ರೀ.
ಒಂದು ಸಾರಿ ರೀ ಎಲ್ಲ ಜೋಳ ಎಲ್ಲ ಕಾಳುಗಳನ್ನು ಕೂಡಿಸಿ ಹಾಕ್ಸ್ಕೊಂಡು ಬಂದು ಮಾಡಿ ತೋರಿಸ್ತೀನಿ ರೀ. ನಾನು ಆಲ್ಮೋಸ್ಟ್ ಹಿಂಗೆ ಮಾಡಿರ್ತೀನಿ ರೀ. ಎಲ್ಲ ಹಿಟ್ಟು ಮನೆ ಒಳಗೇನ ರೀ, ಅಕ್ಕಿ ಹಿಟ್ಟು ಮತ್ತು ಕಡ್ಲಿ ಹಿಟ್ಟು, ಜೋಳದ ಹಿಟ್ಟಂತೂ ನಮ್ಮಲ್ಲಿ ಕಾಮನ್ ಇದ್ದೇ ಇರ್ತದೆ ರೀ. ಇದ್ದು ಅಂದ್ರೆ ಹಿಂಗೆ ಮಿಕ್ಸ್ ಮಾಡಿ ಮಾಡಿರ್ತೀನಿ. ನಮ್ಮ ಮನೆಯೊಳಗೆ ಎಲ್ರಿಗೂ ಇಷ್ಟಪಡ್ತಾರೆ ರೀ ಇವನ್ನ, ತಿನ್ಲಿಕ್ಕೂ ಇಷ್ಟಪಡ್ತಾರೆ. ಹಿಂಗಾಗಿ ಇವತ್ತು ಬೆಣ್ಣಿನೂ ತೊಗೊಂಡಿದ್ದೀವಿ ರೀ. ಬೆಣ್ಣಿತ್ತು ರೀ ಮನೆಯೊಳಗೆ, ಅದಕ್ಕೆ ಧಪಾಟಿ ಮಾಡ್ಬೇಕಂತ ಮುಂಜಾನೆ ಒಮ್ಮೆ ಡಿಸೈಡ್ ಮಾಡೀನಿ ನೋಡ್ರಿ. ಒಂದು 4-5 ಭಕ್ರಿ ರೆಡಿ ಆದವು ಅಂದ್ರೆ ಪಲ್ಯನೂ ಮಾಡೇ ಬಿಡ್ನಂತ್ರಿ. ಕುದಿಲಿಕ್ಕೆ ಇಟ್ಟಿನ್ರಿ. ಮತ್ತು ನಿನ್ನೆನೆ ನೆನೆ ಹಾಕಿಬಿಟ್ಟಿತ್ರಿ ಈ ಹೆಸರು ಕಾಳು, ಕಡ್ಲಿ ಮತ್ತು ವಟಾಣಿ ಇವೆಲ್ಲ ನಿನ್ನೆನೆ ನೆನೆ ಹಾಕಿದ್ದವ ರೀ. ನೆನೆದಾವ, ಕುದಿಲಿಕ್ಕೆ ಬಹಳ ಹೊತ್ತು ಟೈಮ್ ತೊಗೊಳಂಗಿಲ್ಲ ರೀ, ಒಂದು 10 ನಿಮಿಷ ಅಷ್ಟೇ ರೀ. ಒಂದು 4-5 ಧಪಾಟಿ ತಯಾರದು ಅಂದ್ರೆ ಈ ಕಡೆ ಪಲ್ಯಕ್ಕೂ ಒಗ್ಗರಣೆ ಹಾಕೇ ಬಿಡ್ತೀನಿ ರೀ. ಇಷ್ಟು ಪಲ್ಯ ರೆಡಿ ಆಯಿತು ಅಂದ್ರೆ ಕೂತ ಬಿಡ್ತಾರೆ ನೋಡ್ರಿ. ಅಷ್ಟ್ರು ಪ್ಲೇಟ್ ತೊಗೊಂಡು ಒಬ್ಬೊಬ್ರು ಎರಡೆರಡು ತಿಂದು ಎರಡೆರಡು ಕಟ್ಕೊಂಡು ಹೋಗ್ತಾರೆ. ನಿಮಗೆಲ್ಲ ನಮ್ಮ ಮನಿದು ಆಲ್ಮೋಸ್ಟ್ ಗೊತ್ತೇ ಆಗ್ಬಿಟ್ಟದ, ಯಾರ್ಯಾರು ಎಷ್ಟೆಷ್ಟು ತಿಂತಾರೆ ಅನ್ಸುತ್ತೆ ಗೊತ್ತಾಗ್ಬಿಟ್ಟದ. ಯಾಕಂದ್ರೆ ನಾನು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ, ಹಿಂಗಾಗಿ ಗೊತ್ತಾಗ್ಯದ. ಮತ್ತು ಶನಿವಾರ ಬಂತು ಅಂದ್ರೆ ಖುಷಿನೋ ಖುಷಿ ನೋಡ್ರಿ. ಯಾಕಂದ್ರೆ ನಾಳೆ ಸಂಡೇ ಇರ್ತದ, ಹಿಂಗಾಗಿ ಶನಿವಾರ ಬಂತಂದ್ರೆ ಖುಷಿ. ಮತ್ತು ಪ್ಲ್ಯಾನಿಂಗ್ ಅಂತೂ ಎಷ್ಟು ಪ್ಲ್ಯಾನಿಂಗ್ ಹಾಕಿರ್ತೀವಿ ಗೊತ್ತೇನ್ರಿ. ಒಂದು ಸಂಡೇ ಇಲ್ಲ ಅಂದ್ರೆ ಒಂದು 2-3 ವಿಡಿಯೋಸ್ ಆದರೂ ಮಾಡಬೇಕು, ಹಂಗೆ ಹಿಂಗೆ ಅಂತ ಎಲ್ಲ ಪ್ಲ್ಯಾನಿಂಗ್ ಹಾಕೊಂಡಿರ್ತೀವಿ ರೀ. ಅದರೊಳಗೆ ಎಷ್ಟು ಕೆಲಸ ಆಗ್ತಾವೋ ಎಷ್ಟು ಬಿಡ್ತಾವೋ ಗೊತ್ತಿಲ್ಲ. ಮತ್ತು ನಾವು ಏನು ಪ್ಲ್ಯಾನಿಂಗ್ ಹಾಕೊಂಡಿರ್ತೀವಿ ಅದನ್ನು ಬೇರೆನೇ ಆಗ್ತದೆ ರೀ. ಆದ್ರೆ ನಾಳೆ ಸಂಡೇ ಏನದ ಬೇರೆ ಪ್ಲ್ಯಾನಿಂಗ್ ಅದ ರೀ. ಒಂಚೂರು ಒಂದೊಂದು ರೂಮ್ ಕ್ಲೀನ್ ಮಾಡ್ಕೋಬೇಕಂತದ. ಯಾಕಂದ್ರೆ ಶ್ರಾವಣ ಮಾಸ ಬಂತು, ಹಿಂಗಾಗಿ ಶ್ರಾವಣ ಮಾಸ ಅನ್ನೋದಕ್ಕೆ ಎಲ್ಲ ಒಂಚೂರು ಮನಿ ಕ್ಲೀನ್ ಮಾಡ್ಕೋಬೇಕನ್ನೋ ಪ್ಲ್ಯಾನಿಂಗ್ ಅದ ರೀ. ಎಷ್ಟೆಷ್ಟು ಏನೇನಾಗ್ತದೋ ಗೊತ್ತಿಲ್ಲ. ವಿಡಿಯೋ ಅಂತೂ ಅಪ್ಲೋಡ್ ಮಾಡ್ತೀನಿ, ನೋಡ್ತೀರಿ. ಆಯ್ತು ರೀ. ಈಗಂತೂ ಒಂದು 4-5 ಭಕ್ರಿ ರೆಡಿ ಆದು. ಮತ್ತು ಧಪಾಟಿ ರೀ, ಭಕ್ರಿ ಅಂದ್ರೆ ಧಪಾಟಿ, ಧಪಾಟಿ ರೆಡಿ ಆದು. ಇನ್ನೇನದ ಪಲ್ಯ ಒಗ್ಗರಣೆ ಹಾಕ್ತೀನಿ ರೀ. ಮೊದ್ಲ ಪಲ್ಯ ಒಗ್ಗರಣೆ ಹಾಕಿ ಏನೇನು ಹಾಕೀನಿ ಪಲ್ಯಕ್ಕೆ ಏನು ಹಾಕ್ತೀನಿ ಅಂತೂ ಹೇಳೇನಿ. ಮತ್ತು ಸಬ್ಬಸಿಗೆ ಏನದ ನನ್ನ ಮಗಳಿಗೆ ಹೇಳಿದ್ದೆ ರೀ, ಕ್ಲೀನ್ ಮಾಡಿ 2 ಸರಿ ತೊಳೆದು ಹೆಚ್ಚು ಕೊಟ್ಬಿಡುವ, ಇಲ್ಲಿ ಪಟ ಪಟ ಒಂಚೂರು ಫಾಸ್ಟಾಗಿ ಆಗ್ತದಂತ ಹೇಳಿ. ಹಿಂಗಾಗಿ ಆಕಿನೇ ಏನು ಮಾಡಿಬಿಟ್ಟಾಳ್ರಿ, ಒಂದೆರಡು ಸರಿ ತೊಳೆದು ಉಪ್ಪಿನ ನೀರೊಳಗೆ ಒಂದು ಸರಿ ಹಂಗೆ ತೊಳಿತೀವ್ರಿ, ಇನ್ನೊಂದು ಸರಿ ಉಪ್ಪಿನ ನೀರೊಳಗೆ ತೊಳೆದು 2 ಸರಿ ಒಟ್ಟು ತೊಳೆದು ಪಲ್ಯ ಉಪ್ಪಿನ ನೀರಾಗ ತೊಳೆದ್ರೆ ಭಾಳ ಚಲೋ ನೋಡ್ರಿ. ಕುದ್ದಾವೀಗ ವಟಾಣಿ, ಕಡ್ಲಿ ಮತ್ತು ಹೆಸರು ಕಾಳು ಚೆಂದಾಗಿ ಕುದ್ದಾವ್ರಿ. ಇನ್ನೇನದ ಒಗ್ಗರಣೆ ಹಾಕ್ತೀನಿ. ಒಂದು 2 ಸ್ಪೂನು ಎಣ್ಣೆ ರೀ, ಒಂದು 2 ಸ್ಪೂನು ಎಣ್ಣೆ ಹಾಕಿ ನೋಡ್ರಿ. ಸಬ್ಬಸಿಗೆ ಪಲ್ಯ 2 ಸೂಡ್ರಿ, ಇದು ಕರಿಗೆ ಬಿಡ್ತದ್ರಿ ಪಲ್ಯ. ಸಬ್ಬಸಿಗೆ ಅಂತೂ ನಾಲ್ಕು ಸೂಡು ಹಾಕಿದ್ರೂ ಸ್ವಲ್ಪ ಆಗ್ತದೆ, ಬಟ್ ಟೇಸ್ಟ್ ಮಾತ್ರ ಭಾಳ ಡಿಫ್ರೆಂಟ್ ಟೇಸ್ಟ್ ರೀ ಸಬ್ಬಸ್ಗಿದು. ಈಗ ಒಗ್ಗರಣೆ ಮಾಡೋಣಂತ್ರಿ. ಒಂದು 2-3 ಸ್ಪೂನು ಎಣ್ಣೆ ಹಾಕ್ತೀನಿ. ಅದಕ್ಕೆ ಜೀರಿಗೆ, ಸಾಸ್ವಿ, ಇಂಗು, ಅರ್ಶಿನ ಪುಡಿ ಹಾಕ್ತೀನಿ ರೀ. ಹಾಕಿ ಸಬ್ಬಸ್ಗಿ ಪಲ್ಯ ಹಾಕಿ ಚೆಂದಾಗಿ ತಾಳಿಸ್ಕೋಬೇಕ್ರಿ. ಅದು ಸಬ್ಬಸ್ಗಿ ಫುಲ್ ಎಲ್ಲ ಚೆಂದಾಗಿ ತಾಳಿದ ಮೇಲೆ ಇದೇನು ಕುದಿಸಿ ಇಟ್ಕೊಂಡೇವಲ್ರಿ, ವಟಾಣಿ, ಕಡ್ಲಿ ಮತ್ತು ಹೆಸರು ಕಾಳು, ಇವು ಮೂರನ್ನು ಹಾಕಿಬಿಡೋದ್ರಿ. ಹಾಕಿ ಒಂದು ಎರಡು ಕುದಿ ಆದಮೇಲೆ ತೆಗಿಯೋದ್ರಿ. ಅದ್ರೊಳಗೆ ಮಸಾಲೆ ಹೇಳೇ ಬಿಟ್ಟಿನ್ರಿ. ಮೊನ್ನೆ ನಾನು ಶಾಖವ್ರತದ ಮಸಾಲೆ ಏನು ಮಾಡಿದ್ನಲ್ರಿ, ಜೀರಿಗೆ, ಇಂಗು ಮತ್ತು ಮೆಣಸು ಹಾಕಿ ಮಾಡಿತ್ತಲ್ರಿ, ಆ ಪೌಡ್ರು ಹಂಗೆ ಇಟ್ಕೊಂಡು ನೀವು ಕೂಡ ಮಾಡಿ ಇಟ್ಕೊರಿ, ಅದು ಭಾಳ ಚಲೋ ಆಗ್ತದ. ಮತ್ತು ಇದು ಯಾವ್ದ್ರ ಯಾವ್ದ್ರ ಪಲ್ಯಕ್ಕೆ ಹಾಕ್ಲಿಕ್ಕೆ ಬರ್ತದೆ ರೀ. ಮತ್ತು ಚಿತ್ರಾನ್ನ ರೀ, ಬರೀ ನೀವು ಒಗ್ಗರಣೆ ಹಾಕಿ ಅದೊಂಚೂರೇ ಮಸಾಲೆ ಹಾಕಿ ಮಾಡ್ರಿ, ಎಷ್ಟು ಟೇಸ್ಟ್ ಆಗ್ತದೆ. ಆಮೇಲೆ ಕೆಮ್ಮು, ನೆಗಡಿ, ಇವು ಸೀನು ಶೀತ ಎಲ್ಲ ಹೋಗ್ತಾವೆ ನೋಡ್ರಿ. ನೀವು ಮಾಡಿ ನೋಡ್ರಿ, ಬೇಕಿದ್ರೆ ಒಂದು 2 ದಿವಸನ್ಯಾಗ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಿ ನೋಡ್ರಿ. ಈಗ ಸಬ್ಬಸಿಗೆ ಪಲ್ಯ ಚೆಂದಾಗಿ ತಾಳೆದ. ಇನ್ನು ಇದಕ್ಕೇನದ ಕುದಿಸಿ ಇಟ್ಕೊಂಡ ಕಾಳುಗಳನ್ನು ಆ್ಯಡ್ ಮಾಡಿಬಿಡೋಣಂತ್ರಿ. ನೋಡ್ರಿ, ಇವು ಕೂಡ ಚೆಂದಾಗಿ ಕುದ್ದವ್ರಿಗೆ ಗಟ್ಟಿಸ್ಬಿಟ್ರೆ ಚೆಂದಾಗಿ ಅವನ್ನ ಮ್ಯಾಶ್ ಮಾಡ್ಲಿಕ್ಕೆ ಬರ್ತದ್ರಿ. ನೋಡ್ರಿ, ಮಸ್ತ್ ಪಲ್ಯ ರೆಡಿ ಆಗ್ತದೆ. ಇದಕ್ಕೊಂಚೂರು ಉಪ್ಪು, ಮಸಾಲೆ ಪುಡಿ ಇಷ್ಟ ಹಾಕ್ತೀನಿ ರೀ. ಮತ್ತು ಯಾವುದೇ ಖಾರ ಪುಡಿ ಆಗಲಿ, ನಾವು ಡೈಲಿ ಯೂಸ್ ಮಾಡ್ತಿದ್ವಲ್ರಿ ಮಸಾಲೆ ಪುಡಿ ಆಗಲಿ, ಹಸಿ ಮೆಣಸಿನ್ಕಾಯಿ ಇವ್ದು ಯಾವುದು ಹಾಕಿಲ್ರಿ. ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ಅಡುಗೆ ರೆಡಿ ಆಯಿತು. ಮೊನ್ನೆ ಅಂತೂ ನಾಲ್ಕೈದು ಥರದ ಹಿಂಡಿ ತಯಾರು ಮಾಡಿಟ್ಟಿನ್ರಿ. ಅಗಸಿ ಹಿಂಡಿ, ಗುರೇಳ್ ಹಿಂಡಿ, ಶೇಂಗಾ ಹಿಂಡಿ ಎಲ್ಲ ರೆಡಿ ಆಗ್ಯದ. ಈಗ ನೋಡ್ರಿ, ಪಲ್ಯನೂ ಮಸ್ತ್ ಟೇಸ್ಟಿಯಾದ ಸಬ್ಬಸ್ಗಿ ಪಲ್ಯನೂ ರೆಡಿ ಆಯ್ತ್ರಿ. ಇನ್ನೇನದ ಎರಡು ಧಪಾಟಿ ಹಾಕ್ಕೊಂಡು ಅದರ ಮೇಲೆ ಒಂದಿಷ್ಟು ಬೆಣ್ಣೆ, ಬೆಣ್ಣೆ ಅದಂತ ಹೇಳೇನಿಲ್ರಿ, ಬೆಣ್ಣೆ ಹಾಕ್ಕೊಂಡು ರಾಜರ ಊಟ ರೀ, ಇಂಥ ಊಟ ಸಿಗಂಗಿಲ್ಲ. ಇದ್ರ ಬಾಜುಕ ಸೌತಿಕಾಯಿ ಗಜ್ರಿ ಬಡ್ಸ್ಕೊಳಿಕ್ಕೆ ಇದ್ರಂತೂ ಮುಗ್ದ ಹೊತ್ತು ನೋಡ್ರಿ. ನೋಡ್ತೀರಿ ಒಂದು ಬೈಟ್ ನೋಡಿ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.